ಎಲ್ಲರಿಗೂ ಜೈ ಭೀಮ್. ವಿಷಯ ಏನಂದ್ರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕು ಬಳಖೇಡ್ ರಾಜೇಶ್ವರಿ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆಯಲ್ಲಿ ಸುಮಾರು ವರ್ಷಗಳಿಂದ ಲೋಡಿಂಗ್ ಮತ್ತು ಪ್ಯಾಕಿಂಗ್ ವರ್ಕರ್ಸ್ ಗಳಿಗೆ ಈ ಏನು ಲೈಸೆನ್ಸ್ ಮೇಲೆ ಕೆಲಸ ಮಾಡಿಸ್ತಾರೆ ಇವರು ಅರ್ಜುನ್ ಮತ್ತೆ ಮಹಾರಾಜ ಅಂತೇಳಿ ಏನ್ ಇಬ್ರು ಅದಾರ. ಇವ್ರಿಬ್ರು ಲೇಬರ್ ಗಳಿಗೆ ಸುಮಾರು ವರ್ಷಗಳಿಂದ ದರ್ಪ ದೌರ್ಜನ್ಯಗಳು ಮಾಡ್ತಾನೆ ಬಂದಾರ, ಲೇಬರ್ಗಳಿಗೆ ಹಿಂಸೆ ಕೊಡ್ಕೋತಾನೆ ಬಂದಾರ. ಯಾವ ತರ ಅಂದ್ರೆ ಅವ್ರಿಗೆ ಕಾಲಿಂಗ್ ಡ್ಯೂಟಿ ಮುಖಾಂತರ ಮತ್ತೆ ಶಿಫ್ಟ್ ವೈಸ್ ಇಲ್ಲ, ಅವ್ರ ಮನ ಬಂದಂತೆ ಅವ್ರ ಕೆಲ್ಸಕ್ಕೆ ಹಚ್ಚೋದು. ಈ ತರ ಮಾಡ್ಬೇಕಾದ್ರೆ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಗೆ ಯಾವತ್ತು ನಾವು ಈ ವಿಷಯ ನಮ್ ಗಮನಕ್ಕೆ ಬಂತು, ಅವತ್ ನಾವು ಹೋಗಿ HR ಅವ್ರಿಗೂ ಮನವಿ ಮಾಡ್ಕೊಂಡ್ವಿ, ಮತ್ತೆ ಲೇಬರ್ ಕಮಿಷನ್ ಆಫೀಸರ್ಗೂ ನಾವು ಮನವಿ ಮಾಡ್ಕೊಂಡ್ವಿ. ಮನವಿ ಮಾಡ್ಕೊಂಡ್ರು ಕೂಡ ಅವ್ರು ಯಾವುದೇ ಪ್ರತಿಕ್ರಿಯೆ ಕೊಟ್ಟಿರ್ಲಿಲ್ಲ. ಇವತ್ತೇನಾಗ್ಯದ, ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ KM Sandesh ಅವರ ಆದೇಶದ ಮೇರೆಗೆ ಇವತ್ತು ನಾವು ಲೇಬರ್ ಕಮಿಷನರ್ ಆಫೀಸ್ ಎದುರುಗಡೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಎಲ್ಲರೂ ಇವತ್ತು ಬಂದು ಭಾಗವಹಿಸಿದ್ದಾರೆ. ನಮ್ಮ ಎಲ್ಲ ಕಾರ್ಮಿಕರ ಜೊತೆ ನಾವೇನೋ ಸತ್ಯಾಗ್ರಹ ಮಾಡಿದ್ವಿ. ಇವತ್ತು ಲೇಬರ್ ಕಮಿಷನರ್ ಆಫೀಸ್ ಅವರು ಬಂದು ಇಲ್ಲಿ ಏನು ಸಮಸ್ಯೆ ಇದೆ ಲೇಬರ್ ಎಲ್ಲಾ ಸಮಸ್ಯೆಗಳನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳಿ ಒಂದೇನೋ ನಮಗ್ ಭರವಸೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಅವರಿಗೆ 15 ದಿವಸ ಟೈಮ್ ಕೊಟ್ಟಿದ್ದೀವಿ. ಒಂದ್ ವೇಳೆ 15 ದಿವಸ ಒಳಗ ಲೇಬರ್ ಸಮಸ್ಯೆ ಬಗೆಹರಿದಿದ್ರೆ ಮತ್ತೆ ನಾವು ಗುಲ್ಬರ್ಗ ಇಂದ ಸೇಡಂವರೆಗೂ ನಾವು ಕಾಲ್ನಡಿಗೆ ಮುಖಾಂತರ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದ್ ರೀತಿಯಲ್ಲಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಹಾಗೆ ನಮ್ಮ ಬೇಡಿಕೆಗಳನ್ನ ಆದಷ್ಟು ಬೇಗ ಈಡೇರಿಸ್ತೀವಿ ಅಂತ ನಮ್ಗೆ ಎಲ್ಲಾ ಅಧಿಕಾರಿಗಳು ನಮಗೆ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಸೊ ನಮ್ಮ ಹೋರಾಟ ಯಶಸ್ವಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನೇನ್ ಬೇಡಿಕೆ ಇಟ್ಟಿದ್ರು?
ನಮ್ಮ ಬೇಡಿಕೆಗಳು ಬಂದಿದ್ವಿ ಸರ್. ಮೇನ್ ನಮ್ಮ ಬೇಡಿಕೆ ಏನಿತ್ತು, ಕಾಲಿಂಗ್ ಡ್ಯೂಟಿ ರದ್ದು ಮಾಡ್ಬೇಕಾಗಿತ್ತು. ಹಾಗೆ ಅವ್ರಿಗೆ ABC ಅಂತೇಳಿ 3 ಶಿಫ್ಟ್ ಮಾಡ್ಬೇಕಾಗಿತ್ತು. ಅವ್ರಿಗೇನು PF EF ಮತ್ತೆ ಏನು ಸ್ಯಾಲರಿ ಶಿಫ್ಟ್ ಇದೆ ಅದು ತಿಂಗಳ ತಿಂಗಳ ಕರೆಕ್ಟ್ ಆಗಿ ಕೊಡಬೇಕು. ಅವ್ರ ಮೇಲೆ PF EF ಏನ್ ಕಟ್ ಆಗ್ತಾ ಇದೆ ಸ್ಯಾಲರಿ ಶಿಫ್ಟ್ ಅಲ್ಲಿ ಕ್ಲಿಯರ್ ಆಗಿ ತೋರಿಸ್ಬೇಕು ಅಂತೇಳಿ ನಮ್ಮ ಬೇಡಿಕೆ ಇತ್ತು. ನಮ್ಮ ಎಲ್ಲಾ ಬೇಡಿಕೆಗಳಿಗೆ ಇವತ್ತು ಲೇಬರ್ ಕಮಿಷನರ್ ಆಫೀಸಲ್ಲಿ ಅವ್ರು ಬಂದು ಇವತ್ತು ನಿಮ್ಮ ಸಮಸ್ಯೆ ನಾವು ಆದಷ್ಟು ಬೇಗ ಬಗೆಹರಿಸ್ತೀವಿ ಅಂತ ಹೇಳಿ ನಮಗೊಂದು ಭರವಸೆ ಕೊಟ್ಟಿದ್ದಾರೆ.
ಈ ಮುಂಚೆನೇ ಇದು ರೂಲ್ಸ್ ಇದೆ, ಕಾರ್ಮಿಕ ಕಾನೂನು ಇದೆ, ಬಟ್ ಯಾರು ಗುತ್ತಿಗೆದಾರರು ನಿಭಾಯಿಸಿದಿಲ್ಲ.
ಇಲ್ಲ,
ಈಗ ನಿಭಾಯಿಸ್ತಾರ ಏನ್ ಗ್ಯಾರಂಟಿ ಅಧಿಕಾರಿಗಳು ಹೇಳಿ.
ಇತ್ತು ಅಲ್ಲಿ ಇತ್ತು. ಅಂದ್ರೆ ಮುಂಚೆ ಶಿಫ್ಟ್ ವೈಸ್ ಇತ್ತು ಸರ್. ಅಂದ್ರೆ ABC ಅಂತ ಹೇಳಿ ಶಿಫ್ಟ್ ವೈಸ್ ಇತ್ತು, ಕಾಲಿಂಗ್ ಡ್ಯೂಟಿ ಇರ್ಲಿಲ್ಲ. ಇನ್ನೇನು ಏನು ಈ ಅರ್ಜುನ್ ಮತ್ತೆ ಮಹಾರಾಜ ಏನು ಇಬ್ರು ಗುತ್ತಿಗೆದಾರರ, ಅವ್ರ ಕೈ ಕೆಳಗೆ ಕೆಲಸ ಮಾಡೋರು ಇವ್ರು ಏನ್ ಚೇಲಗಳು, ಇವ್ರು ಅವ್ರ ಮನ್ಸ್ ಬಂದಂಗ ಲೇಬರ್ಗಳಿಗೆ ಕಾಲ್ ಮಾಡಿ ಕರೆಯೋದು, ಶಿಫ್ಟ್ ವೈಸ್ ಇಲ್ಲ, ಯಾವ್ದೇ ತರದ ಇದಿಲ್ಲ, ಅವ್ರದೇ ಆದಂತ ಒಂದು ದೌರ್ಜನ್ಯ ಲೇಬರ್ ಮೇಲೆ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ರು ಸರ್ ಇವರು. ಸೊ ಹಂಗಾಗಿ ಇವತ್ತು ನಾವೇನ್ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಹೋರಾಟ ಮಾಡಿದ್ವಿ, ನಮ್ಮ ಹೋರಾಟಕ್ಕೆ ಆಲ್ರೆಡಿ ಜಯ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೊಂದವ್ರ ಜೊತೆ ಇದೇ ಅಲ್ಲ, ಯಾವಾಗ್ಲೂ ನೊಂದವ್ರ ಜೊತೆ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಸದಾ ಇರುತ್ತೆ.
ಇದು ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ. ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತೀವಿ. ಅಲ್ಲಿ ಇರ್ತಕ್ಕಂತ ಸಮಸ್ಯೆಗಳು ಕಾಲಿಂಗ್ ಡ್ಯೂಟಿ ಇತ್ತು ಮತ್ತು 14-15 ಗಂಟೆ ಡ್ಯೂಟಿ ಇತ್ತು ಮತ್ತು ಇನ್ನು ಸಾಕಷ್ಟು ಪ್ರಾಬ್ಲಮ್ ಇದ್ದಿತ್ತು. ಈ ತರ ಸಮಸ್ಯೆಗಳು ಇದ್ದಾಗ ನಾವು ಅದನ್ನೆಲ್ಲ ಕೇಳಿಗೆ ಶಂಕರ್ ಕಂಪನಿ ಮ್ಯಾನೇಜ್ಮೆಂಟ್ ಅವ್ರ ಹತ್ರನೂ ಮಾತಾಡ್ದೇವಿ. ನಮ್ದು ಈ ತರ ಕಷ್ಟ ಆಗ್ತಾ ಇದೆ, ನಮ್ದು ಯಾವ ತರ ಸಿಸ್ಟಮ್ ಇದೆ ಆ ತರ ಮಾಡಿ ಅಂತ ನಾವು ಲೇಬರ್ಸ್ಗಳು ಎಲ್ಲರೂ ಒಂದು ಯೂನಿಟ್ ಆಗಿ ಶಂಕರ್ ಹೋಗಿಸಿ ಮಾತಾಡ್ದೇವಿ. ಅವರು ಯಾವುದೇ ರೀತಿಲಿ ನಮಗ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಮತ್ತು ನಾವು ಟೈಮ್ ಆಫೀಸ್ ಹೋದ ತಕ್ಷಣನೇ ನಮ್ಗ ಏನದು ಆಫೀಸ್ ಒಳಗಡೆನೆ ಎಂಟ್ರಿ ಮಾಡ್ಕೊಂಡಿದ್ದಿದ್ದಿಲ್ಲ, ನಮ್ ಕಷ್ಟನೇ ಅವ್ರು ಕೇಳ್ಕೊಂಡಿದ್ದಿದ್ದಿಲ್ಲ. ಹಿಂಗಾಗಿ ಶಂಕರ್ ನಾವು ಏಜೆನ್ಸಿಗಳಿಗೆ ಬಿ ಮಾತಾಡ್ದೇವಿ, ಟೈಮ್ ಆಫೀಸ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಬಿ ಮಾತಾಡ್ದೇವಿ. ಅವ್ರಿಬ್ಬರಿಗೆ ಮಾತಾಡಿದ್ರು ಬಿ ನಮಗ್ ಯಾವುದೇ ರೀತಿಲಿ ಏನಿದು ನ್ಯಾಯ ಕೊಡ್ಸಂತದ್ ಕೆಲ್ಸನೇ ಆಗ್ಲಿಲ್ಲ. ಅದಕ್ಕಾಗಿ ನಮ್ ಗಮನದಲ್ಲಿ ಅಂಕರ್ ಸಂದೇಶ್ ಅಣ್ಣ ಅವ್ರದ್ದು ಅಂಬೇಡ್ಕರ್ ಸೇವಾ ಸಮಿತಿ ನಿಮ್ಗೆ ನಿನ್ನ ಗಮನಕ್ಕೆ ಬಂತು. ಬಂದ ತಕ್ಷಣ ನಾವು ಅಂಕರ್ ಇಲ್ಲೇ ಕಲಬುರಗಿಯಲ್ಲಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯ ಯುವ ಘಟಕ ಆದಂತ ಅರ್ಜುನ್ ಅವರು ನಮ್ಗೆ ಭೇಟಿ ಬಿದ್ದೇವಿ. ಭೇಟಿ ಬಿದ್ದೇಸಿ ನಮ್ದು ಏನೇನ್ ಪ್ರಾಬ್ಲಮ್ ಇದೆ ಇದನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡೇವಿ. ಹೇಳ್ಕೊಂಡ ತಕ್ಷಣ ಅಂಕರ್ ಅವ್ರ ನಮ್ಗೆ ಒಂದು ಧೈರ್ಯ ಕೊಟ್ರು, ನೀವೇನ್ ಹೆದರ್ಕೊಳ್ಳಬೇಡಿ ಅಣ್ಣ, ನಾವು ನಿಮ್ ಜೊತೆ ಇದ್ದೀವಿ, ಅದು ಏನಿದೆ ನಿಮ್ದು ಪರವಾಗಿ ನಾವು ಹೋರಾಟ ಮಾಡೋಣ ಅಂತ ಶಂಕರ್ 2-3 ಸಲ ಅವ್ರದ್ದು ನಾವು ಎಲ್ಲ ಸುಮ್ಮನೆ ಸೇರಿಗೆಸಿ ಕಂಪನಿಗೆ ಮನವಿ ಲೆಟರ್ ಕೊಟ್ಟೇವಿ. ಇಲ್ಲಿ ಬಂದು ಲೇಬರ್ ಕಮಿಷನರ್ ಆಫೀಸ್ ಅವ್ರಿಗೆ ಬಿ ಅದು ಏನದ ನಾವು ಮನವಿ ಲೆಟರ್ ಎಲ್ಲಷ್ಟು ಕೊಟ್ಟಿದ್ದೇವಿ. ಅವ್ರ ಅಂಕರ್ ಇನ್ನ ತನಕ ಬಿ ಯಾವುದೇ ರೀತಿಲಿ ಇದು ಮಾಡಿತಿದ್ದಿಲ್ಲ. ಅದಕ್ಕಾಗಿ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕರಾದಂತ ಸಂದೇಶ್ ಅಣ್ಣ ಅವರು ಬಿ ಇದು ಮ್ಯಾಟರ್ ನಾವು ಹೇಳ್ದೇವಿ. ಹೇಳಿದ ತಕ್ಷಣ ಅವು ಬಿ ಇವತ್ತು ಇಲ್ಲಿ ಬಂದ್ಗೇಸಿ ನಮ್ದು ಈ ಒಂದು ಪ್ರತಿಭಟನೆ ಇವತ್ತು ಇಟ್ಕೊಂಡಿದ್ದೇವಿ. ಈ ಒಂದು ಪ್ರತಿಭಟನೆಗೆ ಅಣ್ಣವರು ಮತ್ತು ಎಲ್ಲಾ ಕಾರ್ಮಿಕರದ್ದು ಮತ್ತು ಅಂಬೇಡ್ಕರ್ ಸೇವಾ ಸಮಿತಿ ಎಲ್ಲಾ ಕಾರ್ಯಕರ್ತರು ಸೇರಿಗೆಸಿ ಹೋರಾಟ ಮಾಡಿದೇವಿ. ಹೋರಾಟ ಮಾಡಿದಕ್ಕೆ ನಮಗೆ ಇವತ್ತೊಂದು ಜಯ ಸಿಕ್ಕಿದೆ. ಅವರು ಮಾಡ್ತೀವಿ, ಒಂದು 15 ದಿವಸ ಒಳಗಡೆ ಮಾಡ್ತೀವಿ ಅಂತ ಕೇಸಿ ಹೇಳಿದ್ದಾರೆ. ಹೀಗಾಗಿ ನಮ್ಮ ಕಾರ್ಮಿಕರೆಲ್ಲರಿಗೂ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ನಮಗೆಲ್ಲರಿಗೂ ನ್ಯಾಯ ಸಿಕ್ಕಿದೆ. ಹೀಗಾಗಿ ಅಂಬೇಡ್ಕರ್ ಸೇವಾ ಸಮಿತಿ ನೊಂದವರ ಜೊತೆ ಎಂದೆಂದಿಗೂ ಇರುತ್ತೆ ಅಂತ ಹೇಳಿ ನಮ್ಮ ಮಾತು.